ಅರ್ಥಪೂರ್ಣವಾದ ನುಡಿಮುತ್ತುಗಳು. ಜೀವನದಲ್ಲಿ ಯಾವಾಗಲೂ ಬೇರೆಯವರ ನಿಯಂತ್ರಣದಲ್ಲಿರುವ ಗಾಳಿಪಟವಾಗಬಾರದು. ಏಕೆಂದರೆ ಆಟ ಸಾಕು ಎನಿಸಿದಾಗ ಕೆಳಗೆ ಎಳೆದು ಬಿಡುತ್ತಾರೆ. ಯಾರೂ ನೋಡುವುದಿಲ್ಲ ಎಂದು ತಪ್ಪು ಮಾಡಬೇಡ, ಎಲ್ಲರೂ ಮಾಡುತ್ತಾರೆ ಎಂದು ಸಾಲ ಮಾಡಬೇಡ. ಇವೆರಡನ್ನು ಸಮಾಜದಲ್ಲಿ ಮುಚ್ಚಿಡಲು ಸಾಧ್ಯವಿಲ್ಲ. ಮನಸ್ಸು ಸಿರಿವಂತವಾದರೆ ನಮ್ಮಲ್ಲಿ ಸಂಪತ್ತು ಇಲ್ಲದಿದ್ದರೂ ನಾವು ಸಿರಿವಂತರೇ. ಮನಸ್ಸೇ ಬಡವಾಗಿದ್ದರೆ ನಮ್ಮಲ್ಲಿ ಸಂಪತ್ತು ಇದ್ದರೂ ನಾವು ಬಡವರೇ. ಸಂತೃಪ್ತಿಗಿಂತ ಮಿಗಿಲಾದ ಸಂಪತ್ತಿಲ್ಲ. ಪ್ರಪಂಚದಲ್ಲಿ ಯಾವುದೇ ವಸ್ತು ಎಷ್ಟೇ ದುಬಾರಿ ಬೆಲೆಯದಾಗಿರಬಹುದು, ಆದರೆ ನಿದ್ರೆ, ನೆಮ್ಮದಿ ಹಾಗೂ ಸಂತೋಷಕ್ಕೆ ಇರುವಷ್ಟು ಬೆಲೆ ಬೇರೆ ಯಾವುದೇ ವಸ್ತುವಿಗೂ ಇರುವುದಿಲ್ಲ. ನೀವು ಸಮುದ್ರದಲ್ಲಿ ಎಷ್ಟು ಸಕ್ಕರೆ ಹಾಕಿದರೂ ಅದು ಸಿಹಿ ಆಗುವುದಿಲ್ಲ. ಅದೇ ತರಹ ನೀವು ಸ್ವಾರ್ಥ ಜನರನ್ನು ಎಷ್ಟು ನಿಮ್ಮವರನ್ನಾಗಿ ನೋಡಿಕೊಳ್ಳಲು ಪ್ರಯತ್ನಿಸಿದರೂ ಅವರು ಎಂದಿಗೂ ನಿಮ್ಮವರಾಗುವುದಿಲ್ಲ. ಯಾವುದೋ ನೋವಿನಿಂದ ನಮ್ಮ ಕಣ್ಣು ತುಂಬಿದಾಗ ಕಣ್ಣೀರನ್ನು ಒರೆಸುವ ಜೀವವೊಂದು ಜೊತೆ ಇದ್ದರೆ ಆ ಕಣ್ಣೀರು ಕೂಡ ನಮಗೆ ಇಷ್ಟವಾಗುತ್ತದೆ. ಅದೇ ಪ್ರೀತಿ. ಮಾತಿಗೆ ಬೆಲೆ ಇಲ್ಲ ಅಂದಾಗ ಮೌನವಾಗಿರಬೇಕು. ಮೌನಕ್ಕೂ ಬೆಲೆ ಇಲ್ಲ ಅಂದಾಗ ಆ ಜಾಗದಿಂದ ದೂರ ಹೋಗಿಬಿಡಬೇಕು. ಕಷ್ಟ ಕೊಡುವವರು 100 ಜನ ಇದ್ದರೂ ಕಾಪಾಡುವುದಕ್ಕೆ ಅಂತ ಮೇಲೊಬ್ಬ ಇರುತ್ತಾನೆ. ಆದರೆ ನಮ್ಮ ನಡೆ ನ್ಯಾಯವಾಗಿ ಇರಬೇಕು ಅಷ್ಟೇ. ನೀವು ಇನ್ನೊಬ್ಬರಿಗೆ ಆಕರ್ಷಣೆಯಾಗಬೇಡಿ, ಬದಲಿಗೆ ಆದರ್ಶವಾಗಿ. ಏಕೆಂದರೆ ಆಕರ್ಷಣೆ ಬೇಗ ಅಳಿಯುತ್ತದೆ, ಆದರೆ ಆದರ್ಶ ಇತಿಹಾಸದ ಉದ್ದಕ್ಕೂ ಉಳಿಯುತ್ತದೆ. ದೂರಿ ದೂರಾದವರೆಲ್ಲ ದೂರವೇ ಉಳಿದು ಬಿಡಲಿ. ನಿರ್ಲಕ್ಷಿಸಿದವರನ್ನು ನಾವು ನಿರ್ಲಕ್ಷಿಸಿಯೇ ಬದುಕಬೇಕು. ನಿರ್ಲಕ್ಷ್ಯಕ್ಕೆ ನಿರ್ಲಕ್ಷ್ಯವೇ ಉತ್ತರವಾಗಬೇಕು. ಒಡೆದ ಹಾಲು ಎಂದಿಗೂ ನೈವೇದ್ಯಕ್ಕೆ ಸಲ್ಲದು. ಒಳ್ಳೆಯವರು ಸಂತಸ ನೀಡುತ್ತಾರೆ, ಕೆಟ್ಟವರು ಅನುಭವ ನೀಡುತ್ತಾರೆ, ದುಷ್ಟರು ಪಾಠ ಕಲಿಸುತ್ತಾರೆ, ಉತ್ತಮರಾದವರು ಸವಿ ನೆನಪನ್ನು ನೀಡುತ್ತಾರೆ. ಆದ್ದರಿಂದ ಯಾರನ್ನೂ ನಾವು ದೂಷಿಸಬಾರದು. ಎಲ್ಲರಿಂದಲೂ ನಾವು ಒಂದಲ್ಲ ಒಂದು ರೀತಿಯ ಪಾಠವನ್ನು ಕಲಿಯಬಹುದು. ಕೈ ಮುಗಿದು ಬೇಡಿದಾಕ್ಷಣ ಯಾವ ದೇವರು ವರ ಕೊಡುವುದಿಲ್ಲ. ಆ ನಿನ್ನ ಬೇಡಿಕೆಗೆ ನೀನು ಯೋಗ್ಯನಾಗಿರಬೇಕು. ಜೊತೆಗೆ ಆ ನಿನ್ನ ಕೋರಿಕೆಯು ಶುದ್ಧವಾಗಿರಬೇಕು. ಚಿಲ್ಲರೆ ದುಡ್ಡು ತುಂಬಿಕೊಂಡಷ್ಟು ಜೇಬು ಭಾರ, ಚಿಲ್ಲರೆ ವಿಚಾರಗಳನ್ನು ತುಂಬಿಕೊಂಡಷ್ಟು ಮನಸ್ಸು ಭಾರ.
ಸ್ನೇಹಿತರೆ, ಇದೇ ತರಹದ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you watching.